Or offline. So ಆ ಥರ art is never ending. So like that is what is Uppi sir's vision and Shivakumar sir's art.
Sir, the technology, so much of the technology we spoken here, in the whole thing, we have not, the emotions of what Upendra wants to tell through his film is not lost with technology.
No, no, no. So Upendra sir's vision is very complex. Like all his body of work, like Uppi sir's body of work, right from his first film, Tarle Nan Maga, till today, it's a very complex story that he tells for the common audience. It has a lot of inner meanings. Like say one small comedy in Tarle Nan Maga agli, ಅಥವಾ ಎ ಸಿನಿಮಾದಲ್ಲಿ ಒಂದು ಕಾಂಪ್ಲೆಕ್ಸ್ ಲವ್ ಸೀನ್ ಆಗ್ಲಿ, ಅದರಲ್ಲಿ ಹಲವಾರು ಮೆಸೇಜಸ್ಗಳಿದೆ. So the more you see it, the more you like it. So that's sir's vision. So to emote that out with technology is a boon, but it is not a hindrance. So that's what I said.
Uppi sir, Uppi sir, ಇಲ್ಲಿ ಇಲ್ಲಿ ಸರ್, ಇಲ್ಲಿ ಸರ್, ಸರ್ ಇಲ್ಲಿ ಸರ್, ಇದು ನಿಮ್ದೊಂದು ಪ್ಲಾನ್ ಇತ್ತು, ಅಂದ್ರೆ ಟ್ರೈಲರ್ ರಿಲೀಸ್ ಮಾಡದೆ ಸಿನಿಮಾ ರಿಲೀಸ್ ಮಾಡಬೇಕು ಅಂತ.
ಅಲ್ಲಿ ಅಲ್ಲಿ ಓಕೆ.
ಈ ಪ್ಲಾನ್ ಬೇರೆ ಒಂದು ಚಿತ್ರತಂಡಕ್ಕೆ ತುಂಬಾ ಪ್ಲಸ್ ಆಯ್ತು. ಈಗ ನಿಮ್ಮ ಪ್ಲಾನ್ ಏನು?
ನಮ್ ಪ್ಲಾನ್ ಬೇರೆಯವ್ರಿಗೆ ಪ್ಲಸ್ ಆಯ್ತಾ?
ಹೌದು ಹೌದು.
ನಾನು ಎಷ್ಟು ಮಾತಾಡಿದೆ ಇವ್ರ ಹತ್ರ ಎಲ್ಲ ಕೂತ್ಕೊಂಡು ವಿಡಿಯೋ ಎಲ್ಲ ಮಾಡಿದ್ದೆ, ಒಪ್ಲಿಲ್ಲ ಇವರು.
ಈಗ ಏನು, ಈಗ ನಿಮ್ಮ ಪ್ಲಾನ್ ಏನು ಅಂತ?
ಈಗೇನ್ ಬಿಟ್ಬಿಟ್ಟಿದೀವಲ್ಲ ನಾವು, ಟೀಸರ್ ಬಿಟ್ಬಿಟ್ಟಿದೀವಿ. ನೆಕ್ಸ್ಟ್ ಟ್ರೈಲರ್ ಬಿಡ್ಬೇಕು ಇವಾಗ.
ಟ್ರೈಲರ್ ಬಿಡ್ತಾ ಇದ್ದೀರಾ ಹೇಗೆ?
ಹಾ, ಟ್ರೈಲರ್ ಬಿಡ್ತೀವಿ.
ಉಪ್ಪಿ ಸರ್, ಇಲ್ಲಿ ಸರ್, 25 ವರ್ಷದ ಹಿಂದೆ ಬರೆದಂತ ಒಂದು ಹಾಡನ್ನ ನಾವು ಈಗ ಡಿಕೋಡ್ ಮಾಡ್ತಾ ಇದ್ದೀವಿ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಅದಾದ್ಮೇಲೆ ಏನ್ ಬರುತ್ತೆ ಅನ್ನೋದು. ಸೊ ಈ ಟೈಟಲ್ ಡಿಕೋಡ್ ಮಾಡಕ್ಕೆ ಇನ್ನು ಎಷ್ಟು ವರ್ಷ ಬೇಕು ನಮ್ಗೆ, ಅಥವಾ ಈಗ ನೀವೇ ಹೇಳ್ಬಿಡ್ತೀರಾ ಅಂತ ಹೇಳಿ?
ನೀವು ಪಿಕ್ಚರ್ ನೋಡ್ತೀನಿ, ನೀವು ಡಿಕೋಡ್ ಮಾಡ್ಬಿಡ್ತೀರಾ, ಖಂಡಿತ ಮಾಡ್ತೀರಾ.
ಸರ್, ಬರ್ತ್ಡೇಗೆ ಏನಾದ್ರು ನಮ್ಗೆ ಗಿಫ್ಟ್ ಕೊಡಿ ಸರ್, ಏನಾದ್ರು ಹೇಳಿ ಸರ್, UI ಬಗ್ಗೆ, ಟೈಟಲ್ ಬಗ್ಗೆ.
ಇಷ್ಟೆಲ್ಲ ಅವ್ರ ಮ್ಯೂಸಿಕ್, ಅವ್ರ ಆರ್ಟ್, ಇದು ಇವ್ರ ಟೆಕ್ನಾಲಜಿ ಎಲ್ಲ ಮಾತಾಡಿದೀವಿ. ನಿಮ್ಗೇನ್ ಸ್ಟೋರಿ ಹೇಳ್ಬೇಕಾ? ಸೀನ್ ನಂಬರ್ 1.
UI ಬಗ್ಗೆ, ಟೈಟಲ್ ಬಗ್ಗೆ.
ನೀವು ಅದ್ ಸಿನಿಮಾ ನೋಡ್ಬೇಕು. ನೋಡಿದ್ರ ಅಲ್ಲೋಡಿ ಅಲ್ಲಿ.
ಸರ್, ಅವರನ್ನ ಹೇಗೆ ಸಮಾಧಾನ ಮಾಡ್ತೀರಾ? ಹುಟ್ಟುಹಬ್ಬದ ದಿನ ಬಂದಿದ್ದೀರಲ್ಲ,
ಅದಕ್ಕೆ ಅವ್ರು ಕೂಗ್ತಾ ಇದ್ದಾರೆ, ನಾವು ಹೊರಡ್ತೀನಿ.
ಅಲ್ಲ, ಹೇಗೆ ಸಮಾಧಾನ ಮಾಡ್ತೀರಾ ಅಂತ.
ಈಗ ಅವ್ರ ಜೊತೆ ಇರ್ತೀನಿ.
ಥೀಮ್ ಸಾಂಗ್ ಬಗ್ಗೆ ಹೇಳಿ ಸರ್, ಎಲ್ರಿಗೂ ಇಂಟ್ರೆಸ್ಟಿಂಗ್. ಯಾರು ಇನ್ಸ್ಪಿರೇಷನ್ ತಗೊಂಡು ಥೀಮ್ ಸಾಂಗ್ ಮಾಡಿದ್ರು?
ಏನ್ ಹಂಗ್ ಕೇಳ್ತೀರಾ?
ಸರ್, ಈಗ ಮಾತಾಡ್ತಿರೋದು ನೋಡಿದ್ರೆ ಸರ್, ಉಪ್ಪಿ ಸರ್, ಇಲ್ಲಿ ಈಗ ಮಾತಾಡ್ತಿರೋದು ನೋಡಿದ್ರೆ ಅಕ್ಟೋಬರ್ಗೆ ಸಿನಿಮಾ ಬರೋದಿಲ್ಲ ಅನ್ನೋದು ಒಂದು ಸಣ್ಣ ಹಿಂಟ್ ಸಿಗ್ತಿದೆ ನಮ್ಗೆ.
200% ಬರುತ್ತೆ.
ಆ?
200% ಬರುತ್ತೆ.
ಬರುತ್ತೆ. ಅಲ್ಲ, ಏನ್ ಬರುತ್ತೆ ಅಂತ ಹೇಳಿ, ಸಿನಿಮಾ ಬರುತ್ತಾ, ಟ್ರೈಲರ್ ಬರುತ್ತಾ ಸರ್?
ಸಿನಿಮಾ.
ಅದ್ರ ಮೊದಲು
ಡೇಟ್ ಅನೌನ್ಸ್ ಮಾಡ್ಬಿಡಿ ಸರ್.
ಫ್ಯಾನ್ಸ್ಗೂ ಖುಷಿ ಆಗುತ್ತೆ.
ಹೇಳಿ, ಜೋರಾಗಿ ಹೇಳಿ ಇವರಿಬ್ಬರಿಗೆ. ಇವರು ಇವಾಗ
ಅದಕ್ಕೇನ್ ಸರ್ ಇವತ್ತಿದೆ what a day sir, ಹೇಳಿ ಸರ್ ಇವತ್ತು ರಿಲೀಸ್ ಡೇ
ನಿಮ್ಮ ಸಮ್ಮುಖದಲ್ಲೇ ಅನೌನ್ಸ್ ಮಾಡ್ತೀವಿ ಸೋಮವಾರ.
ಹೇಳಿ, ಇವಾಗ್ಲೇ ಹೇಳಿ ಸರ್.
ಸೋಮವಾರ ಪ್ರೊಡ್ಯೂಸರ್ ಅನೌನ್ಸ್ ಮಾಡ ಆಯ್ತಲ್ಲ, ಆಸ್ಪೇಷಿಯಸ್ ಡೇ
ಯಾಕೆ ಸೋಮವಾರ? ಇವತ್ತೇ ಮಾಡಿ ಸರ್. ಉಪೇಂದ್ರ ಬರ್ತ್ಡೇ ಇವತ್ತು, ಆಸ್ಪಿಷಿಯಸ್ ಡೇ ಅಲ್ವಾ? ಉಪೇಂದ್ರ ಬರ್ತ್ಡೇ ಸರ್.
ಅವ್ರಿಗೆ, ಜನರಲ್ ಎಲ್ಲಾರ್ಗು ಸೋಮವಾರ.
ಕೆಲ್ಸ ಇದೆ, ಕೆಲ್ಸ ಇದೆ, ಹೌದು. ಇಲ್ಲ ಅಂದ್ರೆ ಪಿಕ್ಚರ್ ರೆಡಿ ಇದ್ರೆ ಏನ್ ರಿಲೀಸ್ ಮಾಡೋದಕ್ಕೆ ಆಕ್ಚುಲಿ? ಅಂದ್ರೆ ಏನಂದ್ರೆ ನನಗೇನಂದ್ರೆ ಇವಾಗ ಟೆಕ್ನಾಲಜಿ ನಂಬ್ಕೊಂಡು ಟೆಕ್ನಿಷಿಯನ್ ನಂಬ್ಕೊಂಡು ಇದು ಓಕೆ ಅಂತ ಮಾಡೋದಕ್ಕಲ್ಲ. I have to C. Non theatre ಅಲ್ಲಿ ನೋಡ್ಬೇಕು, ಅದ್ ಏನ್ ಬಂದಿದೆ, ಕಲರ್ ಕಾಂಬಿನೇಷನ್ ಏನಿದೆ, ಹೆಂಗ್ ಕಾಣುತ್ತಿದೆ, ಇದೊಂದು ನನಗೆ ತೋರಿಸಿ ಅಂತ ಇದೀನಿ ಅಷ್ಟೇ ಅವ್ರಿಗೆ.
ಇದು
ನಾವೆಲ್ಲ ರೆಡಿ ಮಾಡ್ಬಿಟ್ಟಿದೀವಿ, ಅದನ್ನ ಅವರು ಫೈನಲಿ ತೋರಿಸ್ಬೇಕು. ಅದು ತೋರಿಸಿದ್ರೆ ನನಗೆ ತೋರಿಸಿದ ದಿನ ಡೇಟ್ ಅನೌನ್ಸ್ ಮಾಡಿ ಅಂತ ಹೇಳ್ತಾ ಇದೀನಿ ಅಷ್ಟೇ. ಅದು ಆಲ್ರೆಡಿ ಹೇಳಿದ್ದೀನಲ್ಲ. ಅಲ್ಲ, ಖಂಡಿತ ಖಂಡಿತ ಹೌದು, ಒಂದು ಮಾಡ್ತಾ ಇದ್ದೀನಿ ಕೂಲಿ ಅಂತ, ಲೋಕೇಶ್ ಕನಕರಾಜ್ ಅವ್ರ ಡೈರೆಕ್ಷನ್, ರಜನಿ ಸರ್ ಜೊತೆ ಪಿಕ್ಚರ್ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕ್ಯಾರೆಕ್ಟರ್, ವಿಲನ್ ಕ್ಯಾರೆಕ್ಟರ್ ಅಲ್ಲ. <laughs>
ಸರ್, ಈಗ UI date ಅಂತೂ ಫ್ಯಾನ್ಸಿಗೆ ಸಿಗ್ತಾ ಇಲ್ಲ. ಉಪೇಂದ್ರ ರೀ ರಿಲೀಸ್ ಆಗ್ತಾ ಇದೆ ನಾಡಿದ್ದು 20ಕ್ಕೆ.
ಹೌದು.
ನೀವು ದಾಖಲೆ ಮಾಡಿದವರು ರೀ ರಿಲೀಸ್ ಅಲ್ಲಿ ಓಮ್ನಲ್ಲಿ. ಸೊ ಅದರ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯ, ರೀ ರಿಲೀಸ್ಗಳ ಬಗ್ಗೆ, ಸಿನಿಮಾ ರೀ ರಿಲೀಸ್, ನಿಮ್ದು ಸಿನಿಮಾ ಕೂಡ.
ಅಲ್ಲ, ಏನಂದ್ರೆ ಓಮ್ಗೆ ಒಂದು ದೊಡ್ಡ ಅಡ್ವಾಂಟೇಜ್ ಆಗಿದೆ ಏನಂದ್ರೆ ಅದನ್ನ ಸ್ಯಾಟಲೈಟ್ ಕೊಡ್ಲಿಲ್ಲ. ಸೊ ಅದು ಹಂಗೆ ಇಟ್ಕೊಂಡಿದ್ರಿಂದ ಅದು ತುಂಬಾ ಸತಿ ರಿಲೀಸ್ ಆಯ್ತು, ಅದು ದಾಖಲೆನೆ ಮಾಡ್ಬಿಡ್ತದು. ಸೊ ಈಗೊಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ ಇವಾಗ. ಎ ರಿಲೀಸ್ ಆಯ್ತು, ಚೆನ್ನಾಗಾಯ್ತು, ಆಮೇಲೆ ಬೇರೆ ಬೇರೆ ಪಿಕ್ಚರ್ ರಿಲೀಸ್ ಆಯ್ತು. ಇವಾಗ ಉಪೇಂದ್ರ ರಿಲೀಸ್ ಮಾಡ್ತೀರಿ, 20ನೇ ತಾರೀಕು ರಿಲೀಸ್ ಮಾಡ್ತೀರಿ. ಆ ಕನ್ಫ್ಯೂಷನ್ ಇತ್ತು ಎಲ್ಲ ಫ್ಯಾನ್ಸ್, 18ನೇ ತಾರೀಕು ರಿಲೀಸ್ ಅನ್ಕೊಂಡು ಒಂದೇ ಜನ ನಾವು ಥಿಯೇಟರ್ಗೆ ಹೋಗೋದಾ ಇಲ್ಲಿಗೆ ಬರೋದಾ, ನೀವು ಅಲ್ಲಿಗೆ ಬರ್ತೀರಾ ಅಂತ ಫುಲ್ ಕನ್ಫ್ಯೂಷನ್ ಇತ್ತು. ಕೊನೆಗೆ ಅವ್ರಿಗೆ ಹೇಳಿ ಕೊನೆಯಲ್ಲಿ ಡೇಟ್ ಅನೌನ್ಸ್ ಮಾಡಿದ್ದೀನಿ, 20 ಅಂತ ಹೇಳಿ ಸ್ವಾಮಿ, ಇಲ್ಲಾಂದ್ರೆ ಎಲ್ಲ ಕನ್ಫ್ಯೂಸ್ ಆಗ್ತಾರೆ ಅಂತ. 20th ಇವಾಗ ರಿಲೀಸ್ ಮಾಡ್ತಾ ಇದ್ದಾರೆ.
ಸರ್, ಸೂಪರ್ ಡೆಮಾನ್ ಆಗಿ ಬರ್ತಾ ಇದ್ದೀರಾ.
ಸರ್, ಮುಂದಿನ ಸಿನಿಮಾ
45 45 ಅಲ್ಲಿ ಸೂಪರ್ ಡೆಮಾನ್ ಆಗಿ ಬರ್ತಾ ಇದ್ದೀರಾ. ಸಖತ್ತಾಗಿದೆ ಲುಕ್.
ಓ thank you.
ಇದು ಅದು ಕನ್ಫ್ಯೂಸ್ ಆಗುತ್ತೆ ಸ್ವಲ್ಪ, ಇದ ಅದ ಅದ ಇದ ಅಂತ. ಸೊ ಶಿವಣ್ಣನ ಜೊತೆ ಮತ್ತೆ ಏನಾದ್ರು ಟಗ್ ಆಫ್ ವಾರ ಪ್ರೀತ್ಸೆ ಆದ್ಮೇಲೆ?
ಓ ಟಗಾಫರ್
ಸರ್,
ಜೋರ.
ಸರ್ UI ಈ ವರ್ಷ ರಿಲೀಸ್ ಆಗ್ತಾ ಇದೆ. ಮುಂದಿನ ವರ್ಷ ಎರಡು ಸಿನಿಮಾ ಕೊಡ್ತೀನಿ ಅಂದ್ರೆ ಅದ್ರದ್ದು ಏನಾದ್ರು ಹಿಂಟ್ ಕೊಡಿ ಸರ್. ಯಾವ್ದು?
ಇಲ್ಲ, ಖಂಡಿತ ಅಮ್ಮ, ಖಂಡಿತ.
What is it?
ನಾವು ಪಿಕ್ಚರ್ ನೆಕ್ಸ್ಟ್ ನಾನು ಅನ್ಕೊಂಡಿದ್ದೀನಿ ಫಿಲಂ ರೆಡಿ ಮಾಡ್ಬಿಟ್ಟು ಆಮೇಲೆ ಅನೌನ್ಸ್ ಮಾಡೋದು. ಸಿನಿಮಾ ಸ್ಟಾರ್ಟ್ ಆಯ್ತು, ರಿಲೀಸ್ ಆಯ್ತು, ಹಂಗೆ ಫಿಲಂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಮುಹೂರ್ತ ಆಯ್ತು, ಅನೌನ್ಸ್ಮೆಂಟ್ ಎಲ್ಲ ಶಾಕ್ ಆವಾಗ ಯಾವಾಗ ಆಯ್ತು ಯಾವಾಗ ಇದಾಯ್ತು ಅಂತ. ನಂಗೆ ತುಂಬಾ ಆಸೆ ಇದೆ ಆತರ ಒಂದ್ ಸಿನಿಮಾ ಮಾಡ್ಬೇಕು. ಯಾಕಂದ್ರೆ ಇವಾಗ ಟೆಕ್ನಾಲಜಿ ಇರೋದ್ರಿಂದ ನಾನು ನವೀನ್ ರೂಮಲ್ಲಿ ಕೂತ್ಕೊಂತೀವಿ, ಇವ್ರದ್ದು ಸ್ಕ್ಯಾನ್ ಮಾಡಿ ಇಟ್ಕೊಂತೀವಿ ಪಿಕ್ಚರ್ನ.
ಅವರೇ ಯಾಕೆ ಸರ್?
ಇವ್ರು ನಮ್ heroine, super heroine, actually troll heroine, ಸಿಕ್ಕಾಪಟ್ಟೆ ಎಕ್ಸ್ಟ್ರಾರ್ಡಿನರಿ ಆರ್ಟಿಸ್ಟ್.
Continuation.
ನೀವು ನೋಡಿದಿರ ಅವ್ರ ಪರ್ಫಾರ್ಮೆನ್ಸ್ ನ, ಅವ್ರ ಡ್ಯಾನ್ಸ್ ನ, ಅದ್ಭುತವಾದ ಏನೋ ಆರ್ಟಿಸ್ಟ್ ಇವರು. ಸೊ ಅವ್ರು ಆಲ್ರೆಡಿ ಸ್ಕ್ಯಾನ್ ಮಾಡ್ಕೊಂಡಿದ್ದೀರಾ? ಇಲ್ಲ ಅಲ್ಲ, ಬಟ್ ಮಾಡೋಣ. Okay, thank you, thank you.
Sir, ನೀವು ಈ ಸಿಂಗಲ್ ಪಾರ್ಟ್ ಮಾಡಿದ ಭಾಗ 2, ಭಾಗ 3 ಸೀರೀಸ್ ಆ ಥರ ಬರುತ್ತೆ?
ಅದು ನೀವು ಪಿಕ್ಚರ್ ನೋಡ್ರ ಮೇಲೆ ತಾನೇ ಗೊತ್ತಾಗುತ್ತೆ. ಈಗಲೇ ನಾನು ಹೇಳಿದ್ರೆ ನೀವು ಎಂಡ್ವರೆಗೂ ಕಾಯ್ಬೇಕಲ್ಲ ಪಿಕ್ಚರ್ ನೋಡ್ಬಿಟ್ಟು.
ಪ್ಲಾನ್ ಇದೆಯಾ?
ಇಲ್ಲ, ನೀವು ಪಿಕ್ಚರ್ ನೋಡ್ರ ಮೇಲೆ ಭಾಗ 2 ಇದೆಯಾ ಇಲ್ಲ ಇಲ್ಲಿಗೆ ಮುಗೀತಾ ಅಂತ ನೀವ್ ಹೇಳ್ಬೇಕು.
ಉಪ್ಪಿ ಸರ್,
ಲಾಲ್ ಬಾಗ್ ಇಡ್ತಾ ಇದ್ದೀರಾ ಸರ್ ಎಲ್ಲರೂ.
ಎಲ್ಲರಿಗೂ ಟಿವಿ ಮೇಲೆ ಲಾಲ್ ಬಾಗ್ ಹೇಳ್ತಾ ಇದ್ದಾರೆ.
ಅಲ್ಲಮ್ಮ, ನೀವು ಪಿಕ್ಚರ್ ನೋಡಿದ್ರೆ ನೀವೇ ಹೇಳ್ತೀರಾ ಇದ್ರದ್ದು ಕಂಟಿನ್ಯೂಷನ್ ಇರುತ್ತಾ, ಇದೇನ ಕೊನೆ ಅಂತ ನೀವ್ ಹೇಳ್ತೀರಾ.
ಸರ್, ನೀವ್ ಯಾವಾಗ ಟ್ರೋಲ್ ಸಾಂಗ್ ಮಾಡಿದ್ರು ಅವತ್ತಿಂದ ಟ್ರೋಲ್ ಪೇಜ್ಗಳಲ್ಲಿ ನೀವೇ ಇರ್ತೀರಾ. ಅದು ಒಂದು ಇಂಟರ್ವ್ಯೂ ಅಲ್ಲಿ ನಗೋದಿದೆ ನೋಡಿ, ಅದೇ ಇರುತ್ತೆ, ಅದೇ ಇರುತ್ತೆ. ನೀವು ನೋಡಿದೀರಾ? ಏನ್ ಅನ್ಸುತ್ತೆ ನಿಮ್ಗೆ? ಎಲ್ಲದಕ್ಕೂ ನಿಮ್ಮನ್ನೇ ಹಾಕೊಂಡು ಹೋಗ್ತಿದ್ದಾರೆ.
ರುಬ್ತಿದಾರ ಹಾಕೊಂಡು.
ಸರ್, ಅದ್ರ ಜೊತೆಗೆ ಇನ್ನೊಂದು, ಈ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಹೇಳಿದಾಗ ಅದನ್ನು ಸಖತ್ ಟ್ರೋಲ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ನಾವೆಲ್ಲ ಏನ್ ಅನ್ಕೊಂಡಿದ್ದಿಲ್ಲ, ಅನ್ಕೊಂಡಿದ್ವಿ. ನೀವಂದು ಬಾ ನಗು ಬಾ ಅನ್ಕೊಂಡಿರೋದು, ಅದು ನಮ್ಗೆ ಇವತ್ತು ಗೊತ್ತಾಗಿರ್ಲಿಲ್ಲ. ಅದು ಫುಲ್ ಟ್ರೋಲ್ ಯಾರಿಗೂ ಗೊತ್ತಾಗ್ತಿಲ್ಲ.
ಸರ್, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೋಡಿದಾಗ? ಫೀಲಿಂಗ್, ನಿಮ್ ಫೀಲಿಂಗ್ ಏನು ಅಂತ?
ಯಾವ್ದಾದ್ರು ನಗದ್ ನೋಡಿದ್ರೆ
ನಗೋದ್ ನೋಡಿದಾಗ ಮತ್ತೆ ನವೀನ್ ನೋಡ್ತಾ ಇರೋದು
That's the most popular reaction.
ಚೆನ್ನಾಗಿ ಕನೆಕ್ಟ್ ಆಗಿರುತ್ತೆ.
ಅದು ಸರ್, ಅದು ನಾವು ಪರ್ಟಿಕ್ಯುಲರ್ ಹೇಳ್ಬೇಕು ಅಂದ್ರೆ ಯಾರೋ ಫ್ರೆಂಡ್ ಸಾಲ ಕೊಡ್ತಾರೆ, ವಾಪಸ್ ಕೇಳ್ತಾರೆ, ನಗು ಹಾಕೋದು. ಕೇಳ್ತಾರೆ. ಹೇಳಿ ಸರ್,
ಇಲ್ಲ, ಅದ್ ಯಾವ್ದೋ ಒಂದು ಸಿಚುಯೇಷನ್ ಅಲ್ಲಿ ನನಗೆ ತಡ್ಕೊಳಕ್ ಆಗಿಲ್ಲ ನಗು. ನನಗೆ ಏನ್ ಆನ್ಸರ್ ಮಾಡಬೇಕು ಅಂತ ಗೊತ್ತಾಗಿಲ್ಲ, ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಅವರು ಕಟ್ಟು ಮಾಡ್ಲಿಲ್ಲ, ಅದನ್ನ ಹಂಗೆ ಶೂಟ್ ಮಾಡಿ ಅದನ್ನ ಹಾಕ್ಬಿಟ್ರು. ಅದು ಇವಾಗ ಇದಾಗ್ಬಿಟ್ಟಿದೆ.
ಅಂದ್ರೆ ನೀವೆಲ್ಲ ಕ್ರಿಯೇಟಿವ್ ಆಗಿ ಎಲ್ಲಾರ್ನು ಯೂಸ್ ಮಾಡ್ಕೊಳ್ತಾ ಇರ್ತೀರಾ, ಪಾಪ ಎಲ್ಲ ನಿಮ್ಮನ್ನೇ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ಕೊಳ್ತಾ ಇರ್ತಾರೆ.
ಸಸ್ಪೆನ್ಸ್ ನೋಡಿ.
ಸರ್, ಇವಾಗ ಇವತ್ತಿನ ಪ್ಯಾನ್ ಇಂಡಿಯಾ ಟ್ರೆಂಡ್ ನಡೀತಾ ಇರೋದು. ಸರ್ ಹೇಳಿದ್ರು ಹಿಂದಿನ ಬರ್ತಾ ಇದೆ, ಎಲ್ಲ ತೆಲುಗು ಬರ್ತಾ ಇದೆ ಅಂತ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಮಧ್ಯದಲ್ಲಿ, ಹಾವಳಿಗಳ ಮಧ್ಯೆ ಈಗ ಮತ್ತೆ ಈಗ ಟೈಮ್ ತಗೊಂಡು ಮಾಡೋದ್ರಿಂದ ಈಗ ಕನ್ನಡ ಸಿನಿಮಾಗಳನ್ನ ಇಲ್ಲಿ ರಿಲೀಸ್ ಟೈಮ್ ತಗೊಳುತ್ತೆ. ಅದಾದ್ಮೇಲೆ ಈ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ಗೆ ಸಾಕಷ್ಟು ಪ್ರಶ್ನೆ ಕೇಳಿದ್ವಿ ಸರ್, ಅದು ಉತ್ತರ ಸಿಕ್ಕಿಲ್ಲ. ಪ್ಯಾನ್ ಇಂಡಿಯಾ ಅನ್ನೋ ಸಿನಿಮಾ ಅನ್ನೋದು ಅದು ಆಗೋದಾ ಅಥವಾ ನಾವು ಮಾಡೋದಾ? ಈ ಪ್ಯಾನ್ ಇಂಡಿಯಾ ನಾವು ಅನೌನ್ಸ್ ಮಾಡ್ಬೋದಾ ಅಥವಾ ಜನ ನೋಡಿ ನೋಡಿ
ಇಲ್ಲ ಇಲ್ಲ ಇಲ್ಲ, ಆಗಲ್ಲ. ಕೆಲವು ಸಬ್ಜೆಕ್ಟ್ಗಳು ಈಗ ಪ್ಯಾನ್ ಇಂಡಿಯಾ ಅಂದ್ರೆ ಅರ್ಥ ಏನ್ ಆಕ್ಚುಲಿ? ನಿಜ ಹೇಳ ನಿಮ್ಗೆ, ನಿಜವಾದ ಪ್ಯಾನ್ ಇಂಡಿಯಾ ಸಿನಿಮಾ ಫಸ್ಟ್ ಇಂಡಿಯಾಲ್ ಆಗಿರೋದಂದ್ರೆ ಅದು ಪುಷ್ಪಕ ವಿಮಾನ, ಕರೆಕ್ಟ್ ಅಲ್ವಾ? ಅದು ಅಘೋಷಿತ ಏನೋ ಏನೋ ಘೋಷಣೆ ಮಾಡದಿರುವಂತ ಪ್ಯಾನ್ ಇಂಡಿಯಾ ಸಿನಿಮಾ ಅದು. ಅದು ಎಲ್ಲಿ ಬೇಕಾದ್ರೆ ರಿಲೀಸ್ ಮಾಡೋದು, ಯಾವ ಲ್ಯಾಂಗ್ವೇಜ್ ಬೇಕಾದ್ರೆ ರಿಲೀಸ್ ಮಾಡ್ಬೋದಲ್ವಾ? ಆಡಿಯೋನೇ ಇಲ್ಲ ಅದಕ್ಕೆ. ಸಿ, ಅದಾದ್ರ ಮೇಲೆ ಏನಾಯ್ತು, ಕೆಲವು ಸಬ್ಜೆಕ್ಟ್ಗಳು ಕೆಲವು ಈ ನಮ್ ಕನ್ನಡದಲ್ಲೇ ಮಾಡ್ತೀವಿ ಅಂತ ಅದು ಪ್ರೊಡ್ಯೂಸರ್ ಡಿಸೈಡ್ ಮಾಡೋದು. ಈ ಸಬ್ಜೆಕ್ಟ್ ನಾನು ಕನ್ನಡದಲ್ಲಿ ಮಾಡ್ತೀನಿ, ಚೆನ್ನಾಗಾದ್ರೆ ನಾನು ಬೇರೆ ಲ್ಯಾಂಗ್ವೇಜ್ ಡಬ್ ಮಾಡ್ತೀನಿ ಅನ್ನೋರು ರೀಮೇಕ್ ಮಾಡ್ತೀನಿ, ಆ ಕಾಲ ಇತ್ತು. ಈಗೇನಾಗಿದೆ ಆಕ್ಚುಲಿ ಎಲ್ಲಾ ಲ್ಯಾಂಗ್ವೇಜ್ ಡಬ್ ಮಾಡಿ ಎಲ್ಲಾ ಲ್ಯಾಂಗ್ವೇಜ್ ಸೈಮಲ್ಟೇನಿಯಸ್ ರಿಲೀಸ್ ಮಾಡೋದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ. ಕೆಲವ್ರಿಗೆ ಆ ವಿಶ್ವಾಸ ಇರುತ್ತೆ, ನಾನು ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಮಾಡ್ತೀನಿ, ಇದು ವರ್ಕೌಟ್ ಆಗುತ್ತೆ ಅಂತ, ಅದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ ಅಷ್ಟೇ, ಇನ್ನೇನಿಲ್ಲ.
ಸೊ ಪ್ಯಾನ್ ಇಂಡಿಯಾ ಅನ್ನೋದ್ರಿಂದ ಕನ್ನಡ ಇಂಡಸ್ಟ್ರಿ ಇದಾಗ್ತಿದೆ, ಅದೆಲ್ಲ ತಪ್ಪದು ಆಕ್ಚುಲಿ. ಕೆಲವು ಪ್ಯಾನ್ ಇಂಡಿಯಾ ಅಂದ್ರೆ ಕೆಲವು ಲೋಕಲ್ ಕನ್ನಡದಲ್ಲೇ ಮಾಡ್ತಾರೆ, ಆ ತರ ಅದು.
ಬರುವ ಮೊದಲು ನಾವು ಮಾತಾಡ್ಬೇಕು ಚೇತನ್.
ಹಾ, ಚೇತನ್ ಮಾತಾಡಮ್ಮ.
ಹಾ.
ಉಪೇಂದ್ರ ಅವರು ಎಲ್ಲವನ್ನೂ ಹೇಳ್ತಾರೆ, ಆದ್ರೆ ಏನನ್ನೂ ಹೇಳಲ್ಲ. ಅತಿ ಬುದ್ಧಿವಂತರು ಅಂತ ನಾವು ಮಾತಾಡೋದು
ಚೇತನ್.
ಹಾಗೆ ಇರೋದಲ್ಲ.
ಏನ್ ಗುರು ನೀವು ಕೊನೆಗೆ ಒಂದು ಹಾಕ್ಬಿಟ್ರಿ ಬಾಂಬು.
ಸರ್, ನೀವೇನ್ ಕೊಡ್ತಾ ಇಲ್ಲ, ನಮ್ಗಿಂತ ಕ್ವಶನ್ ಬರ್ತಾ ಇದೆ.
ಒಂದು ಗಂಟೆ.